ವಿದ್ಯಾರ್ಥಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಜನರಲ್ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ನಾಲ್ಕುನೂರ ಅರವತ್ತಾರು ಪೋಸ್ಟ್ಗಳು ಖಾಲಿ ಇರತ್ತೆ. ಅದೇ ರೀತಿಯಾಗಿ ಇ ಡಬ್ಲ್ಯೂ ಎಸ್ ಅವರಿಗೆ ಸಂಬಂಧಪಟ್ಟಂತೆ ಒಂದೂರ ಹದಿನೇಳು ಪೋಸ್ಟ್ಗಳು ಖಾಲಿ ಇರತ್ತೆ. ಅದರ ಬಳಿಕ ಒಬಿಸಿ ಅಭ್ಯರ್ಥಿಗಳಿಗೆ ಮುನ್ನೂರ ಆರು ಹದಿನಾರು ಪೋಸ್ಟ್ ಖಾಲಿ ಇರತ್ತೆ, ಸಾರಿ, ಮುನ್ನೂರ ಹದಿನಾರು ಪೋಸ್ಟ್. ಎಸ್ ಸಿದವರಿಗೆ ಸಂಬಂಧಪಟ್ಟಂತೆ ಒಂದೂರ ಎಂಬತ್ತೆಂಟು ಪೋಸ್ಟ್ಗಳು ಖಾಲಿ ಇರತ್ತೆ. ಅದೇ ರೀತಿಯಾಗಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎಂಬತ್ತೆರಡು ಪೋಸ್ಟ್ಗಳು. ಕೊನೆಯದಾಗಿ ಟೋಟಲ್ ಆಗಿ ನೋಡ್ಸಂದ್ರೆ ಎಷ್ಟು ಪೋಸ್ಟ್ ಇದಾವ ಅಂದ್ರೆ ಸುಮಾರು ಒಂದು ಸಾವಿರದ ಒಂದೂರ ಅರವತ್ತೊಂಬತ್ತು ಪೋಸ್ಟ್ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇರುವಂತಹ ಪೋಸ್ಟ್. ನೋಡಿ, ಇದ್ರ ಬಗ್ಗೆನ ತಿಳಿಸ್ಕೊಡ್ತಾ ಇರೋದು ಎ ಟು ಜೆಡ್ ವರೆಗೆ. ಯಾವುದು ನೋಟಿಸು, ಎತ್ತರ ಸಲುವಾಗಿ ಈ ರೀತಿ ತಿಳಿಸ್ಕೊಟ್ಟಿದ್ದಾರೆ, ಒಂದೊಂದು ತಿಳಿಸ್ಕೊಡ್ತಾನೆ. ಎಸ್ ಎಸ್ ಸಿ ಇಲಾಖೆಗೆ ಸಂಬಂಧಪಟ್ಟಂತ ನೋಟಿಸ್ ಆಗಿರತ್ತೆ ಇದು, central government S S C ಇಲಾಖೆ. ಇಲ್ಲಿ ನೋಡಿ, A R, I T B P, S S B, ಅದ ನಂತರ ಸಿ ಆರ್ ಎಫ್ ಎಫ್, ಅದ ನಂತರ C S F, B S F ಇದೆಲ್ಲ ಖಾಲಿ ಇರತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲ ಮಾಹಿತಿ ತಿಳಿಸ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಇನ್ನೂ ತನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರುವಂತ ಬೆಲ್ ಬಟನ್ ಅದು ಕೂಡ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ತುಂಬಾ ಜನ ಕೇಳಬಹುದು, ಸರ್ ಇದು ಯಾವ್ದು ನೋಟಿಫಿಕೇಶನ್ ಅಂತ. ನೋಡಿ, ಮೊದಲಿಗೆ ಈಗಾಗಲೇ ಅರ್ಜಿ ಸಲ್ಲಿಸಿದ್ರ ಕೆಲವು ಜನ ಪುರುಷರಾಗ್ಬೋದು, ಮಹಿಳೆಯರಾಗ್ಬೋದು ಸಲ್ಲಿಸಿದಾರ. ಅಲ್ಲಿ ಕೆಲವು ಸಾರಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಾವು ಹುದ್ದೆಗಳು ಹೆಚ್ಚಿಗೆ ಮಾಡ್ತಾ ಇರ್ತಾರೆ ಅಥವಾ ಕೇಂದ್ರ ಸರ್ಕಾರದಿಂದ ನೋಟಿಸ್ ಬತ್ತಂದ್ರೆ ಕೆಲವೊಂದು ಇಲಾಖೆಗಳು, ಫೇಮಸ್ ಇರುವಂತ ಇಲಾಖೆಗಳು, ಅಂದ್ರೆ ಇನ್ಫಾರ್ಮ್ ಇರುವಂತ ಇಲಾಖೆಗಳು, ಆ ಒಂದು ಇಲಾಖೆಯಲ್ಲಿ ಪ್ರತಿ ವರ್ಷದಲ್ಲಿ ಯಾವ್ದಾದ್ರು ನೋಟಿಫಿಕೇಶನ್ ಆತಂದ್ರೆ ಪ್ರತಿ ಸಾರಿ ಅದರಲ್ಲಿ ಪ್ರತಿ ಸಾರಿ ಕೂಡ ಆ ಹುದ್ದೆಗಳನ್ನ ಜಾಸ್ತಿ ಮಾಡಲ್ಲ, ಕೆಲವೊಂದೊಂದು ಸಾರಿ ಹುದ್ದೆಗಳನ್ನ ಜಾಸ್ತಿ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನಡೆದಿರಾದ ಈಗ ಹುದ್ದೆಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಮೊದಲಿಗೆ ಎಂಟು ನೂರ ತೊಂಬತ್ತೇಳು ಪೋಸ್ಟ್ ಮಾತ್ರ ಇತ್ತು, ಈಗ ಎಷ್ಟಾಗಿದೆ? ಸುಮಾರು ಹನ್ನೊಂದು ನೂರ ಅರವತ್ತೊಂಬತ್ತು ಪೋಸ್ಟ್ ಇದರಲ್ಲಿ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ಖುಷಿ ವಿಚಾರ. ಯಾರ್ಯಾರು ಅರ್ಜಿ ಸಲ್ಲಿಸಿದ್ರಲ್ಲ ಎಸ್ ಎಸ್ ಸಿ ಇಲಾಖೆ ಸಂಬಂಧಪಟ್ಟಂತೆ ಅವರಿಗೆ ಈಗ ಪೋಸ್ಟ್ ಅನ್ನ ಹೆಚ್ಚಿಗೆ ಮಾಡಿದ್ದಾರೆ. ಹತ್ತನೇತೆ ಪಾಸ್ ಆದವರಿಗೆ ಮತ್ತು second P U C pass ಆದವರಿಗೆ, ಈಗ ಪರೀಕ್ಷೆ ಬರೆದಿದ್ರಲ್ಲ ಅವರಿಗೆ ಖುಷಿ ವಿಚಾರ. ನಿಮ್ಮ ಒಂದು ಮೆರಿಟ್ ಮೇಲೆ ಸೆಲೆಕ್ಟ್ ಮಾಡ್ತಾರೆ. ಅದ ನಂತರ ದೈಹಿಕ ಪರೀಕ್ಷೆಗಳು, ಓದಂತ ಪರೀಕ್ಷೆ ಇರತ್ತೆ. ಈಗ ಇದೊಂದು ಖುಷಿ ವಿಚಾರ. ಅಂದ್ರೆ ಪುರುಷರಿಗೆ ಸಂಬಂಧಪಟ್ಟಂತೆ ಒಂದು ನಿಮ್ಮ ಹುದ್ದೆಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ, ಇದೊಂದು ಪ್ಲಸ್ ಪಾಯಿಂಟ್. ಅದರ ಬಳಿಕ ವಿದ್ಯಾರ್ಥಿಗಳು ಯಾರು ಕೂಡ ಟೆನ್ಷನ್ ತಗೋಬೇಡಿ, ನಾನು ಫೇಲ್ ಆಗೀನಿ ಫೇಲ್ ಆಗೀನಿ ಅಂತ ಹೇಳಿ. ಈಗ ಮತ್ತೊಂದು ಅಧಿಸೂಚನೆ ಆಗ್ತಾ ಇದೆ ಸುಮಾರು ಐವತ್ತಾರು ಸಾವಿರ ಪೋಸ್ಟಿಗೆ ಸಂಬಂಧಪಟ್ಟಂತೆ. ಅದು ನೋಟಿಸ್ ಕೆಲವೇ ದಿನಗಳಲ್ಲಿ ಹೊರ ಬರತ್ತೆ. ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಈ ಒಂದು ಫಿ ಅಕಾಡೆಮಿ ಚಾನಲ್ಗೆ, ಪ್ರಶಾಂತ್ ಅಕಾಡೆಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರು. ನೋಡಿ, ಹುದ್ದೆ ಹೆಚ್ಚಿಗೆ ಆಗಿರ ಅಂತೇಳಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಂತ ಅನಿಸ್ತು, ಅದ್ರ ಸಲುವಾಗಿನೇ ತಿಳಿಸ್ಕೊಟ್ಟಿದ್ದೇನೆ. ಕೆಲವು ಜನಕ್ಕೆ ಗೊತ್ತಿರತ್ತೆ, ಇನ್ನು ಕೆಲವು ಜನಕ್ಕೆ ಗೊತ್ತಿರೋದಿಲ್ಲ. ಅರ್ಥ ಆಗಿದೆ ಅಂತ ಅನ್ಕೋತೀವಿ.